Hello everyone, welcome back to Bhuviloka. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಶ್ರೀರಂಗಪಟ್ಟಣದಲ್ಲಿರುವ ನಿಮಿಷಾಂಬ temple ಗೆ ಬಂದಿದ್ವಿ. ಇಲ್ಲಿಂದ ನಮಗೆ ಹತ್ತಿರದಲ್ಲೇ ಕಾಣೋ ಮತ್ತೊಂದು ದೇವಸ್ಥಾನ ಅಂತ ಅಂದರೆ ಕರಿಘಟ್ಟದಲ್ಲಿರುವ Srinivasa ದೇವಸ್ಥಾನ. ನಾವು ನಿಮಿಷಾಂಬ ದೇವಸ್ಥಾನದಿಂದ ನಿಂತು ನೋಡಿದ್ರೆ ಈ ಬೆಟ್ಟ ನಮಗೆ ಕಾಣಿಸುತ್ತೆ. ಇದು Mysore ಇನಿಂದ ಜಸ್ಟ್ 20 ಕಿಲೋಮೀಟರ್ಸ್ ಹತ್ತಿರದಲ್ಲೇ ಇದೆ. ಹಾಗೆಯೇ ಶ್ರೀರಂಗಪಟ್ಟಣದಿಂದ ಇದು ನಿಮಗೆ 15 to 20 minutes journey ಆಗ್ಬೋದು. ಕರಿಘಟ್ಟಕ್ಕೆ ಹೋಗೋ ಜರ್ನಿನೇ ನಮಗೆಲ್ಲರಿಗೂ ಒಂದು ರೀತಿ ಥ್ರಿಲ್ಲಿಂಗ್ ಆಗಿರುತ್ತೆ. ಯಾಕಂದರೆ ಇಲ್ಲಿ ಹೇರ್ ಪಿನ್ ಬೆಂಡ್ ರೋಡ್ ಮುಖಾಂತರ ನಾವು ಬೆಟ್ಟವನ್ನು ತಲುಪಬೇಕಾಗತ್ತೆ. ಜರ್ನಿ ಅಂತೂ ತುಂಬ ಹುಷಾರಾಗಿ ಮಾಡಬೇಕು. ಈಗ ನಾವು ಕರಿಘಟ್ಟದ ಮೇಲೆ ಬಂದಿದ್ದೀವಿ. ನೀವೇ ನೋಡ್ತಾ ಇದ್ದೀರಲ್ಲ, ನೋಡಿ ರೋಡ್ ಯಾವ ರೀತಿ ಕರ್ವ್ಸ್ ಎಲ್ಲ ಹೊಂದಿದೆ ಅಂತ. ತುಂಬಾ ಚೆನ್ನಾಗಿದೆ. ಬಟ್ ಅಂದರೆ ಹುಷಾರಾಗಿ ನಾವು ಇಲ್ಲಿಗೆ ಬರಬೇಕಾಗತ್ತೆ. ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ ದೇವಸ್ಥಾನದ ಸುತ್ತಮುತ್ತ. ಇದೇ ನೋಡಿ ಶ್ರೀ Srinivasa ದೇವಸ್ಥಾನ. ನಾವು ಬೇಗನೆ ಹೋಗಿದ್ರಿಂದ ದೇವಸ್ಥಾನ ಕ್ಲೋಸ್ ಆಗಿತ್ತು, ಇನ್ನೂ ಓಪನ್ ಆಗಿರಲಿಲ್ಲ. ಹಾಗಾಗಿ ನಾನು ನಿಮಗೆ ಇಲ್ಲಿನ ವ್ಯೂನ ತೋರಿಸ್ತಾ ಇದ್ದೀನಿ. ಈ ಸದ್ಯ ಈ ದೇವಸ್ಥಾನದ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಈ ಕೆಲಸಕ್ಕೆ ಸಾಥ್ ಕೊಡ್ತಾ ಇರೋರು ಮತ್ಯಾರು ಅಲ್ಲ, ನಮ್ಮ ಇನ್ಫೋಸಿಸ್ ನಾರಾಯಣಮೂರ್ತಿಯವರ ಶ್ರೀಮತಿ ಸುಧಾಮೂರ್ತಿಯವರು. ಈ ದೇವಸ್ಥಾನದ ಮೇಲ್ಛಾವಣಿಯ ನಿರ್ಮಾಣಕ್ಕಾಗಿ 20 ಲಕ್ಷ ರೂಗಳನ್ನ ಕೊಟ್ಟಿದ್ದಾರೆ. ಇನ್ನೂ ಕೂಡ ದೇವಸ್ಥಾನದ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ದೇವಸ್ಥಾನ ಇನ್ನೂ ಓಪನ್ ಆಗಿರಲಿಲ್ಲ. ಹಾಗಾಗಿ ಕೆಲವೊಂದಷ್ಟು ಜನ ದೇವಸ್ಥಾನದ ಬಾಗಿಲಲ್ಲೇ ನಿಂತು ಪೂಜೆಯನ್ನು ಮಾಡ್ತಾ ಇದ್ರು. ದೇವಸ್ಥಾನದ ಬಾಗಿಲು ಓಪನ್ ಆಗೋ ತನಕ ನಾವು ಒಂದಷ್ಟು ಇದರ ಸುತ್ತಮುತ್ತ ಇರೋ ವ್ಯೂನೆಲ್ಲ ನೋಡೋಣ ಅಂತ ಹೊರಟ್ವಿ. ನಮಗೆ ದೇವಸ್ಥಾನದ ಮುಂದೆನೇ ಒಂದು ಚಿಲ್ಡ್ರನ್ಸ್ ಪಾರ್ಕ್ ಕಾಣಿಸುತ್ತೆ. ಬೆಟ್ಟದ ಮೇಲಿರೋದ್ರಿಂದ ಈ ಪಾರ್ಕು ತುಂಬಾ ಚೆನ್ನಾಗಿರುತ್ತೆ ಮಕ್ಕಳು ಆಟ ಆಡ್ಕೊಳ್ಳೋದಕ್ಕೆ. ಆದರೆ ಅದು ಕೂಡ ಇನ್ನೂ ಓಪನ್ ಆಗಿರಲಿಲ್ಲ. ಹಾಗಾಗಿ ಈ ದೇವಸ್ಥಾನದ ಸುತ್ತ ವ್ಯೂ ಹೇಗಿದೆ ಅಂತ ನೋಡೋಣ ಅಂತ ಹೊರಟ್ವಿ. ನಮ್ಮ Kannada ಮೂವಿಯಾದ ನಾಗರಹಾವು ಸಿನಿಮಾದ ಬಾರೆ ಬಾರೆ ಚಂದದ ಚೆಲುವಿನ ತಾರೆ ಸಾಂಗ್ ಇಲ್ಲೇ ಶೂಟಿಂಗ್ ಆಗಿರೋದು. ದೇವಸ್ಥಾನದ ಹಿಂಭಾಗದಲ್ಲಿ ನಮಗೆ ಒಂದು ವ್ಯೂ ಪಾಯಿಂಟ್ ಸಿಗುತ್ತೆ. ಈಗ ನಾವು ಆ ವ್ಯೂ ಪಾಯಿಂಟ್ ಹತ್ರ ಹೋಗ್ತಾ ಇದ್ದೀವಿ. ಈ ಕರಿಘಟ್ಟದ ಸುತ್ತಮುತ್ತ ವ್ಯೂ ತುಂಬಾ ಚೆನ್ನಾಗಿರೋದ್ರಿಂದ ಇಲ್ಲಿಗೆ ತುಂಬ ಜನ ಟೂರಿಸ್ಟ್ಗಳು ಬರ್ತಾ ಇರ್ತಾರೆ.
ಬೆಟ್ಟದ ಮೇಲಿರುವ ಈ ದೇವಸ್ಥಾನ ಶ್ರೀ ಮಹಾವಿಷ್ಣುವಿಗೆ ಅಂದರೆ Srinivasa ನಿಗೆ ಸಮರ್ಪಿತವಾಗಿದೆ. ಈ ದೇವಸ್ಥಾನದಲ್ಲಿ ಸುಮಾರು 6 ಅಡಿಗಳಿಗಿಂತಲೂ ಹೆಚ್ಚು ಎತ್ತರವಾಗಿರುವ Srinivasa ನ ಒಂದು ಕಪ್ಪು ವಿಗ್ರಹವನ್ನು ನಾವು ನೋಡ್ಬೋದು. ಈ ಕಪ್ಪು ವಿಗ್ರಹವನ್ನು ಭೃಗು ಋಷಿಯವರು ಸ್ಥಾಪನೆ ಮಾಡಿದ್ರು ಅಂತ ಹೇಳಲಾಗುತ್ತೆ. ನಾವು ವ್ಯೂ ಪಾಯಿಂಟ್ನ ನೋಡೋದಕ್ಕೆ ಹೋಗೋ ಜಾಗದಲ್ಲಿ ಇಲ್ಲಿ ಹೊಸದಾಗಿ ಒಂದು ಕಲ್ಯಾಣಿಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ನಾವು ಸ್ವಲ್ಪ ಹೊತ್ತು ಇಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಬೆಟ್ಟದ ಮೇಲ್ಗಡೆ ಇರೋದ್ರಿಂದ ಗಾಳಿಯಂತೂ ತುಂಬಾ ಚೆನ್ನಾಗಿ ಬೀಸ್ತಾ ಇರುತ್ತೆ. ಸುತ್ತಮುತ್ತ ಎಲ್ಲ ಗ್ರೀನಿಶ್ ಆಗಿರುತ್ತೆ. ಸೊ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇದೊಂದು ಒಳ್ಳೆ ಪ್ಲೇಸ್ ಕೂಡ ಹೌದು. ಜೀವನದಲ್ಲಿ ತುಂಬಾ ಕಷ್ಟದಲ್ಲಿರೋರು, ತೊಂದರೆಯಲ್ಲಿರೋರು ಈ ದೇವಸ್ಥಾನಕ್ಕೆ ಬಂದು Srinivasa ನ ಮೂರ್ತಿಗೆ ಪೂಜೆ ಮಾಡಿಸಿದ್ರೆ ಅವರ ಜೀವನದಲ್ಲಿರೋ ಕಷ್ಟಗಳೆಲ್ಲವೂ ಕಳೆದು ಅವರಿಗೆ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಇಲ್ಲಿದೆ. ಈಗ ನಾವು ವ್ಯೂ ಪಾಯಿಂಟ್ ಹತ್ರ ಹೊರಟ್ವಿ. ಈ ವ್ಯೂ ಪಾಯಿಂಟ್ ಹತ್ರ ಹೋಗಬೇಕಾದ್ರೆ ನಮಗಿಲ್ಲೊಂದು ಸ್ಪೆಷಾಲಿಟಿ ಕಾಣಿಸುತ್ತೆ. ಅದೇನಪ್ಪ ಅಂದರೆ ಇಲ್ಲಿ Srinivasa ದೇವರ ಕಲ್ಲಿನ ಪಾದಗಳಿವೆ. ಈಗ ನಾವು ಭಗವಂತನ ಪಾದಗಳಿರುವ ಜಾಗಕ್ಕೆ ಬಂದಿದ್ದೀವಿ. ಈಗ ಅದನ್ನು ನೋಡಿಕೊಂಡು ನಮಸ್ಕರಿಸ್ಕೊಂಡು ದೇವರ ಆಶೀರ್ವಾದವನ್ನು ಪಡ್ಕೊಂಡು ಇಲ್ಲಿಂದ ಹೋಗೋಣ. ಈ ದೇವಸ್ಥಾನಕ್ಕೆ ಬರುವ ಪ್ರತಿಯೊಬ್ಬ ಭಕ್ತರು ಕೂಡ ಇಲ್ಲಿ ಬಂದು Srinivasa ಸ್ವಾಮಿಯ ಪಾದಗಳಿಗೆ ನಮಸ್ಕರಿಸಿ ಇಲ್ಲಿನ ವ್ಯೂ ಪಾಯಿಂಟ್ ಎಲ್ಲ ನೋಡಿಕೊಂಡು ಇಲ್ಲಿಂದ ಹೊರಡ್ತಾರೆ. ಇದೇ ನೋಡಿ ಶ್ರೀ Srinivasa ಸ್ವಾಮಿಯ ಕಲ್ಲಿನ ಪಾದಗಳು. ಈ ಕರಿಘಟ್ಟವನ್ನ ಪುರಾಣದಲ್ಲಿ ನೀಲಾಚಲ ಅಂತ ಕರೀತಾರೆ, ಅಂದರೆ ನೀಲಿ ಪರ್ವತ ಅಂತ. ಶ್ರೀ ಮಹಾವಿಷ್ಣು ವರಾಹದ ರೂಪವನ್ನು ಪಡೆದಾಗ ಇಲ್ಲಿ ತನ್ನ ಕೂದಲನ್ನು ಬಿಟ್ಟಿರ್ತಾನೆ. ಹಾಗಾಗಿ ಇಲ್ಲಿ ದೇವಸ್ಥಾನದ ಸುತ್ತಲೂ ದರ್ಬೆ ಹುಲ್ಲು ಬೆಳೆದಿದೆ. ಈ ದೇವಸ್ಥಾನಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಎರಡು ದಂತಕಥೆಗಳಿವೆ. ಇಲ್ಲಿನ ಕರಿ ಎಂಬ ಆನೆಯು ಸರೋವರದಲ್ಲಿ ಸ್ನಾನ ಮಾಡ್ತಾ ಇದ್ದಂತಹ ನಾಲ್ವರು ಕನ್ಯೆಯರನ್ನ ಕೊಲ್ಲುತ್ತದೆ. ಆಗ ಕುತ್ಸ ಮುನಿ ಎಂಬ ಋಷಿಯು ಹೆಣ್ಣು ಮಕ್ಕಳನ್ನ ಬದುಕಿಸಲು ಭಗವಂತನಲ್ಲಿ ತಪಸ್ಸು ಮಾಡ್ತಾರೆ. ಆಗ ಭಗವಂತನು ಪ್ರತ್ಯಕ್ಷಗೊಂಡು ಅವರ ಆಸೆಯನ್ನ ನೆರವೇರಿಸ್ತಾನೆ. ಈ ರೀತಿಯ ಒಂದು ಘಟನೆ ನಡೆದ್ರಿಂದ ಇದಕ್ಕೆ karighatta ಅಂತ ಹೆಸರು ಬಂದಿದೆ ಅಂತ ಹೇಳಲಾಗತ್ತೆ. ಇನ್ನೊಂದು ದಂತಕಥೆಯ ಪ್ರಕಾರ ಸುಗ್ರೀವನು ಲಂಕೆಗೆ ಸೇತುವೆಯನ್ನು ನಿರ್ಮಿಸಲು ಸಹಾಯ ಮಾಡಲು ತಿರುಮಲದಿಂದ ನೀಲಾಚಲ ಎಂಬ ಬೆಟ್ಟವನ್ನು ತರ್ತಾನೆ. ದಾರಿಯಲ್ಲಿ ಅವನ ಪ್ರದೇಶದ ಎಲ್ಲ ಜನರು ಬೆಟ್ಟವನ್ನು ಇಲ್ಲೇ ಬಿಡುವಂತೆ ಪ್ರಾರ್ಥಿಸಿಕೊಳ್ತಾರೆ. ಆಗ ಸುಗ್ರೀವನು ಅವರ ಪ್ರಾರ್ಥನೆಗೆ ಮನಸೋತು ನೀಲಾಚಲ ಬೆಟ್ಟವನ್ನ ಇಲ್ಲೇ ಬಿಡ್ತಾನೆ. ಅವಾಗಿಂದ ಇಲ್ಲಿ karighatta ಇದೆ ಅಂತ ಹೇಳಲಾಗತ್ತೆ. Srinivasa ಸ್ವಾಮಿಯ ಪಾದವಿರುವ ಈ ಜಾಗದಲ್ಲೇ ನಮಗೆ ವ್ಯೂ ಪಾಯಿಂಟ್ ಸಿಗೋದು. ನೋಡ್ತಾ ಇದ್ದೀರಲ್ಲ ಈ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ.
ನಮಗಂತೂ ಈ ಪ್ಲೇಸ್ ತುಂಬಾ ಇಷ್ಟ ಆಯಿತು. ಇಲ್ಲಿನ ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ಇಲ್ಲಿಗೆ ಬಂದವರು ಪ್ರತಿಯೊಬ್ಬರು ಕೂಡ ಈ nature ನ ನೋಡ್ತಾ ಇದ್ರೆ ಕಳೆದೋಗೋದಂತೂ ಖಂಡಿತ. ನೀವು ಕೂಡ ಈ ಪ್ಲೇಸ್ಗೆ ಮಿಸ್ ಮಾಡದೆ ವಿಸಿಟ್ ಮಾಡಿ. ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ನಾವು ಹಾಕೋ ಪ್ರತಿಯೊಂದು ವೀಡಿಯೋಸ್ಗಳನ್ನು ಕೂಡ ನೀವು ನೋಡ್ಬೋದು. ದೇವಸ್ಥಾನ ಓಪನ್ ಆಗೋದಕ್ಕೆ ಇನ್ನೂ ತುಂಬ ಟೈಮ್ ಆಗುತ್ತೆ ಅಂತ ಹೇಳಿದ್ರು. ಬಟ್ ನಾವು ಬೇಗ Mysore ಗೆ ಹೋಗಬೇಕಾಗಿದ್ದರಿಂದ ನಾವಲ್ಲಿರೋಕ್ಕಾಗಲಿಲ್ಲ. ಹಾಗಾಗಿ ನಾನು ನೆಕ್ಸ್ಟ್ ಟೈಮ್ ಇಲ್ಲಿಗೆ ಬಂದಾಗ ದೇವಸ್ಥಾನದ ಒಳಗಡೆ ಹೇಗಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಮತ್ತೊಂದು ಹೊಸ ಟೂರಿಸ್ಟ್ ಪ್ಲೇಸ್ ಜೊತೆಗೆ ನಾನು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care, bye. Thanks for watching. Please subscribe my YouTube channel Bhuviloka.